First, thank you for having me over with and friend It's always a pleasure to come to your store. And Sumar Vashti Dalam, you led a been Shopping Match. More than 30 years I was still in college. And congratulations on the rebranding of Thank you, Thank you. All the way, Thank you. All the vendors started. And that's the forward memory. I feel like was one of my very first few. ಇನ್ ಮೆನಿ ಮೆನಿ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಮೊನ್ನೆ ತಾನೇ ಇನ್ನೊಂದು ಇವರ ಕಜಿನ್ಸ್ ಆಭರಣಕ್ಕೆ ಬಂದಿದ್ದೆ ಇವತ್ತು ಬಂದಿದ್ದೀನಿ ಬಹಳ ಸಂತೋಷ ಈ ಕುಟುಂಬ ನನಗೆ ಐವತ್ತೈದು ವರ್ಷದಿಂದ ಪರಿಚಯ ನನ್ನ ಚಿಕ್ಕ ಹುಡುಗ ಬಾಲ್ಯದಿಂದ ಆರೇಳು ವರ್ಷ ಇರುವಾಗಿಂದ ಕೂಡ ಈ ಕುಟುಂಬ ಇವ್ರ ತಂದೆ ತಾಯಿ ಎಲ್ಲ ಕೂಡ ನನಗೆ ಪರಿಚಯ ಭಾಳ ಸಂತೋಷದಿಂದ ಈ ಆಭರಣ ಗ್ರೂಪು ನಮ್ಮದೇ ಗ್ರೂಪ್ ಅಂತೇಳಿ ತಿಳ್ಕೊಂಡು ನಾನು ಭಾಳ ಪ್ರೀತಿಯಿಂದ ಬಂದಿದ್ದೀನಿ ಸೊ ನಿಮ್ಮೆಲ್ಲರೂ ಕೂಡ ಒಳ್ಳೆಯ ಸೇವೆ ಬೆಂಗಳೂರು ನಾಗರಿಕರಿಗೆ ಮೊದಲಿಂದ ಕೂಡ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಹಾಲಕ್ಷ್ಮಿ ಲೇಔಟಲ್ಲಿ ಕಾಲ್ ರೋಡಲ್ಲಿ

ಭಾಳ ಒಂದು ವಿಶೇಷ ಅಂದರೆ ಅಶ್ವಿನಿ ಕಾಮತ್ ಅಶ್ವಿನಿ ನಮ್ಮ ಅಪರೀತ್ ರಾಜ್ಕುಮಾರ್ ಅವರು ಭಾಳ ಅವ್ರು ಎಲ್ಲಿಗೆ ಒಂದು ಒಂದು ಉದ್ಘಾಟನೆ ಮಾಡೋ ಕಾರ್ಯಕ್ರಮ ಭಾಳ ಚೆನ್ನಾಗುತ್ತೆ ಯಶಸ್ವಿ ಆಗುತ್ತೆ ಅದೃಷ್ಟ ಎಲ್ಲರೂ ಮತ್ತೆ ಮತ್ತೆ ಒಳ್ಳೇದಾಗಲಿ ಇವತ್ತು ನೋಡಿದ ನೈನ್ಟೀನ್ ತರ್ಟಿ ಫೈವ್ ಸುಮಾರು ಸುಮಾರು ತೊಂಬತ್ತು ವರ್ಷದ ಹಳೆಯ ಒಂದು ಬ್ರ್ಯಾಂಡೆಡ್ ಒಂದು ಕಂಪ್ನಿ ಇದು ಜಮೀನು ಜನತೆಗೆ ಈ ಲೋಕಾರ್ಪಣೆ ಆಗಿದೆ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭವಾಗಲಿ ಆಲ್ಸೋ ವಿತ್ಸ್ ಸೊ ಇಟ್ಸ್ ಎ ರಿಯಲ್ ಆನರ್ ದಟ್ ಯು ಆಟ್ ಯಾಂಕ್ ಯು ಸೋ ಮಚ್ ಫಾರ್ ಆಕ್ಸೆಪ್ಟಿಂಗ್ ಟು ಕಮ್ ಹ್ಯೂರ್ ಬಿ ಅ ಪಾರ್ಟ್ ಆಫ್ ದಿಸ್ ಸೆಲೆಬ್ರೇಷನ್ ಯುರ್ ಅಶ್ವಿನಿ ರಿಯಲಿ ಮೀನ್ಸ್ ಅ ಲಾಟ್ ಟು ಅಸ್ ರಾಮ ಮೂರ್ತಿ ಸರ್ ಥ್ಯಾಂಕ್ ಯು ಸೋ ಮಚ್ ಯು ಟು ದ ಟೈಮ್ ಆಫ್ ಇವತ್ತು ಬಿಝಿ ಶೆಡ್ಯೂಲ್ ನಿಂದು ನಿಂತಿದ್ದೆಲ್ಲ ಕೆಲಸಗಳು ಇದ್ರು ಸರ್ ಯು ಹ್ ಟೇಕ ಟೈಮ್ ಆಫ್ ಟು ಬಿ ವಿತ್ ಹಸ್ ಥ್ಯಾಂಕ್ ಯು ಸರ್ ರಿಯಲಿ ಮೀನ್ಸ್ ಅ ಲಾಟ್ ಟು ಹಸ್ ಡಿಯೋರ್ ಪ್ರಣೀತಾ ವಿಶಿಂಗ್ ಯುಆರ್ ಹ್ಯಾಪಿ ರಿಲೇಟೆಡ್ ಬರ್ತ್ ಡೇ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯ್ ಯುಯರ್ I remember about 20 or 18 years ago, before you had joined the movie industry, you had launched a collection for us at our West of God road showroom and that's why we wanted you back here today. So, there is a significance for you being with us here. Uh, thank you so much uh, Pallavi for being here. You've been our customer forever. You've been our well wisher, always been through everything with us, including uh, Shri Guru Kiran also. So, thank you so much for being here. ಆತ್ಮಾರಾಮ್ ನಮಸ್ಕಾರ ಯು ಯಾವ್ ಸೀನ್ ಮೀ ಫ್ರಾಮ್ ಮೈ ಚೈಲ್ಡ್ಹುಡ್ ವೆರಿ ಸಿಗ್ನಿಫಿಕೆಂಟ್ ತುಮಿ ಅಂಗ್ ವೆರಿ ಹ್ಯಾಪಿ ಕಾನೋದು ಐಸ್ ಪಡ ಇಟ್ ರಿಯಲಿ ಮೀನ್ಸ್ ಅ ಹಾಟ್ ಟು ಮೀನ್ ಥ್ಯಾಂಕ್ ಯು ಸೋ ಮಚ್ ಮೋಹನ್ ಸುರೇಶ್ ಸರ್ ಯು ಹ್ ಬೀನ್ ವಿತ್ ಮೀ ಥ್ರೂ ಮೈ ಜರ್ನಿ ಫಾರ್ ಸೋ ಮೆನಿ ಇಯರ್ಸ್ ಆ್ಯಂಡ್ ಆಲ್ವೇಸ್ ಹೆಲ್ಪ್ ಮೀ ಗೈಡೆಡ್ ಮೀ ಆಸ್ ಅನ್ ಎಲ್ಡರ್ ಬ್ರದರ್ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಬೀಂಗ್ ಹಿಯರ್ ಅಪಾರ್ಟ್ ಫ್ರಾಮ್ ಅಪಾರ್ಟ್ ಫ್ರಾಮ್ ಹೂ ಎವರ್ ಇಸ್ ಹಿಯರ್ ಆನ್ ದಟ್ ಡ್ಯಾಸ್ ಮಿಕ್ಕಿದ್ದಲ್ಲಿ ಬಂದಿರೋ ಕೆಸ್ಸಿಗೆ ಎಲ್ಲರಿಗೆ ಯು ನೋ ಐ ವಾರ್ಮ್ಲಿ ವೆಲ್ಕಮ್ ಐ ವೆಲ್ಕಮ್ ಯು ಟು ಬಿ ಹಿಯರ್ ಎಸ್ ಅ ಪಾರ್ಟ್ ಆಫ್ ಆರ್ ಗ್ರ್ಯಾಂಡ್ ರಿ ಓಪನಿಂಗ್ ಟೂ ತೌಸಂಡ್ ಟ್ವೆಂಟಿ ಒನ್ ಇಲ್ಲಿ ಶೋ ರೂಮ್ ಓಪನ್ ಮಾಡಿದಾಗ ವಿರ್ ಇನ್ ದ ಮಿಡಲ್ ಆಫ್ ಕೋವಿಡ್ ಸೊ ದೇ ವಾಸ್ ನಾಟ್ ಆಫ್ ರೆಸ್ಟ್ರಿಕ್ಷನ್ ವಿಡಂಟ್ ಹ್ಯಾವ್ ಅ ಗ್ರ್ಯಾಂಡ್ ಇನಾಗ್ರಲ್ ಸೆರೆಮನಿ ಸೊ ಅದಕ್ಕೋಸ್ಕರ ಇಟ್ ವಾಸ್ ವೆರಿ ರೆಸ್ಟ್ರಿಕ್ಟೆಡ್ ಇಟ್ ವಾಸ್ ಜಸ್ಟ್ ಮೈ ಮದರ್ ಹು ವಾಸ್ ಹಿಯರ್ ಆ್ಯಂಡ್ ವಿ ಲೈಟಿಂಗ್ ಆಫ್ ದ ಲ್ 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 ಲ್ಯಾಂಪ್ ಇನಾಗ್ರೇಟೆಡ್ ಇವತ್ತು ಬಹಳ ಸಂತೋಷ ದಟ್ ಆಲ್ ಆಫ್ ಯು ಆರ್ ಹಿಯರ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಗ್ರ್ಯಾಂಡ್ ಸೆಲೆಬ್ರೇಷನ್ ಥ್ರೂ ಔಟ್ ದ ಡೇ ವಿರ್ ಟ್ರೈ ಟು ರೀಕ್ರಿಯೇಟ್ ಮ್ಯಾಂಗಲೋರ್ ಹಿಯರ್ ವೆದರ್ ಇಟ್ ಇಸ್ ದ ಕ್ವಿಝಿನ್ ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟ ರಾತ್ರಿ ಯು ನೋ ಡಿನ್ನರ್ ವಿರ್ಗನೈಸ್ ಕರ್ನಾಟಕ ಸೆಲೆಬ್ರೇಷನ್ ಮೀನ್ಸ್ ಅ ಲಾಡ್ ಬಿಕಾಸ್ ದಿಸ್ ಇಸ್ ನೈಂಟಿ ಇಯರ್ಸ್ ನಮ್ಮ ತಾತ ಉಡುಪಿ ಎಸ್ಟಾಬ್ಲಿಷ್ ಆನ್ಸ್ ಬಿನ್ ಅ ಲಾಂಗ್ ಜರ್ನಿ ಏಯ್ಟಿ ತ್ರೀ ವಾಸ್ ದಸ್ಟ್ ಶೋ ರೂಮ್ ಇನ್ ಬ್ಯಾಂಗ್ಲೋರ್ ವಿಚ್ ಮೈ ಫಾದರ್ ಸೆಟ್ ಅಪ್ Today, we have uh, three showrooms and the Rolex showroom at Kataj West End. So, thank you all for uh, helping us in this journey. Request you to be a part of our uh, continued journey as we go ahead. Thank you very much.